ಈಗ ನಾವು ಕನ್ನಡ ವರ್ಣಮಾಲೆಯ ಬಗ್ಗೆ ತಿಳ್ಕೊಳ್ಳೋಣ. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು 49 ಅಕ್ಷರಗಳಿವೆ. ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ, ಅಂ, ಅಹ, ಕ, ಖ, ಗ, ಘ, ಞ, ಚ, ಛ, ಜ, ಝ, ಞ, ಟ, ಠ, ಡ, ಢ, ಣ, ತ, ಥ, the, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಷ, ಸ, ಹ, ಳ. ಹೀಗೆ ಒಟ್ಟು 49 ಅಕ್ಷರಗಳಿವೆ. ಈ 49 ಅಕ್ಷರಗಳನ್ನ ಯಾವ್ಯಾವ ವಿಭಾಗಗಳಾಗಿ ಮಾಡಿದ್ದಾರೆ ಅಂತ ಈಗ ನಾವು ನೋಡೋಣ. ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ. ಈ ಇಷ್ಟನ್ನ ನಾವು ಸ್ವರಗಳು ಅಂತ ಕರಿತೀವಿ. ಈ 13 ಅಕ್ಷರಗಳನ್ನು ನಾವು ಸ್ವರಗಳು ಅಂತ ಕರಿತೀವಿ. ಒಟ್ಟು ಎಷ್ಟಿದೆ? 13. ನೆಕ್ಸ್ಟ್ ಈ ಎರಡು ಅಕ್ಷರಗಳನ್ನ ಯೋಗವಾಹಗಳು, ಯೋಗವಾಹಗಳು, ಅಂ ಮತ್ತೆ ಅಹನ ಯೋಗವಾಹಗಳು ಅಂತ ಕರಿತೀವಿ. ನೆಕ್ಸ್ಟ್ ಕ ಇಂದ ಮಾವರೆಗಿನ ಎಲ್ಲ ಅಕ್ಷರಗಳನ್ನ ನಾವು ವರ್ಗೀಯ ವ್ಯಂಜನಗಳು, ವರ್ಗೀಯ ವ್ಯಂಜನಗಳು. ನೆಕ್ಸ್ಟ್ ಯಾ ಇಂದ ಳವರೆಗಿನ ಅಕ್ಷರಗಳನ್ನ ಅವರ್ಗೀಯ ವ್ಯಂಜನಗಳು ಅಂತ ಹೇಳ್ತೀವಿ. ಕ ಇಂದ ಮಾವರೆಗಿನ ಅಕ್ಷರಗಳನ್ನ ವರ್ಗೀಯ ವ್ಯಂಜನಗಳು, ಹಾಗೆ ಯಾ ಇಂದ ಳವರೆಗಿನ ಅಕ್ಷರಗಳನ್ನ ಅವರ್ಗೀಯ ವ್ಯಂಜನಗಳು ಅಂತ ಹೇಳ್ತೀವಿ. ಒಟ್ಟು ಕ ಇಂದ ಮಾವರೆಗೆ ಎಷ್ಟು ಅಕ್ಷರಗಳಿದೆ ಅಂದರೆ 25 ಅಕ್ಷರಗಳು. ಹಾಗೆ ಯಾ ಇಂದ ಳವರೆಗೆ ಒಟ್ಟು ಎಷ್ಟಿದೆ? 9 ಅಕ್ಷರಗಳು.
ಈಗ ಎಲ್ಲ ಎಷ್ಟಿದೆ ಅಂತ ನೋಡೋಣ. 13 ಪ್ಲಸ್ 13 ಸ್ವರಗಳು ಪ್ಲಸ್ 2 ಯೋಗವಾಹಗಳು ಪ್ಲಸ್ 25 ವರ್ಗೀಯ ವ್ಯಂಜನಾಕ್ಷರಗಳು ಪ್ಲಸ್ 9 ಅವರ್ಗೀಯ ವ್ಯಂಜನಾಕ್ಷರಗಳು. ಇದನ್ನು ಇಷ್ಟನ್ನು ಕೂಡಿಸಿದ್ರೆ 49 ಅಕ್ಷರಗಳಿದೆ. ಒಟ್ಟು ಕನ್ನಡ ವರ್ಣಮಾಲೆಯಲ್ಲಿ 49 ಅಕ್ಷರಗಳಿವೆ. ಆ ಇಂದ ಔವರೆಗಿನ ಅಕ್ಷರಗಳನ್ನ ನಾವು ಸ್ವರಗಳು ಅಂತ ಹೇಳ್ತೀವಿ. ಅಂ, ಅಹ ಈ ಎರಡು ಅಕ್ಷರಗಳು ಯೋಗವಾಹಗಳು. ಕ ಇಂದ ಳವರೆಗಿನ ಅಕ್ಷರಗಳು ವ್ಯಂಜನಾಕ್ಷರಗಳು. ಸ್ವರಗಳು 13, ಯೋಗವಾಹಗಳು 2, ವ್ಯಂಜನಾಕ್ಷರಗಳು 34. ಒಟ್ಟು ಸೇರಿಸಿ 49. ಒಟ್ಟು ಕನ್ನಡ ವರ್ಣಮಾಲೆಯಲ್ಲಿ 49 ಅಕ್ಷರಗಳಿವೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇವತ್ತಿನ ಟ್ರಿಕ್ಕಿ ಕ್ವಶನ್ ಏನಪ್ಪ ಅಂದರೆ, ಯಾರೂ ವಾಸಿಸಲು ಸಾಧ್ಯವಾಗದ ಸಿಟಿ ಯಾವುದು? ಯಾರು ವಾಸಿಸಲು ಸಾಧ್ಯವಾಗದ ಸಿಟಿ ಯಾವುದು? ಮುಂದಿನ ವಿಡಿಯೋದಲ್ಲಿ ನಾವು ಹ್ರಸ್ವಸ್ವರ, ದೀರ್ಘಸ್ವರ, ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ ಅಕ್ಷರಗಳ ಬಗ್ಗೆ ತಿಳ್ಕೊಳ್ಳೋಣ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಬಾಯ್.